ಈಶ್ವರ ದೇವಾಲಯದ ನಾವು ಮುಖಮಂಟಪದಲ್ಲಿದ್ದೇವೆ. ಇದೊಂದು ಸಣ್ಣದಾದಂತ ಮುಖಮಂಟಪ. ಈ ಮುಖಮಂಟಪದ ನಡುವೆ ಇನ್ನೊಂದು ಮಧ್ಯ ಮಂಟಪ ಅಂತ ಬರ್ತದೆ. ಇದೊಂದು ಸ- ಸಭಾಂಗಣದ ರೀತಿಯಲ್ಲಿ, ಈ ಸಭಾಂಗಣದ ರೀತಿಯಲ್ಲಿ ಪ್ರತ್ಯೇಕ ನಾವು ದೇವಾಲಯದಲ್ಲಿ ನೋಡ್ದೇವು ಅಂದ್ರೆ ಒಂದು ಆ, ಗರ್ಭಗುಡಿ, ಗರ್ಭಗುಡಿಯ ಮ ನಡುವೆ ಒಂದು ಇನ್ನೊಂದು ಸಣ್ಣ ಮಂಟಪ ಬರ್ತದೆ. ಅದಾದ ಬಳಿಕ ಇದು ಸಭಾ ಮಂಟಪ, ಮಧ್ಯ ಮಂಟಪ, ರಂಗ ಮಂಟಪ ಅಂತ ಕರಿತೀವಿ. ಇದು ನಾಲ್ಕು ಕಂಬಗಳು. ಮತ್ತು ಇಲ್ಲಿ ಮೂರು ಲಿಂಗಗಳು, ತ್ರಿಕೂಟಗಳಿವೆ. ಒಂದು ಒಂದು ಏ- ಮಧ್ಯ ಮೇನ್ ಮುಖ್ಯ ಭೋಜಲಿಂಗೇಶ್ವರ ಗುಡಿ, ಇನ್ನೊಂದು ಎಡಬಲಗಳಲ್ಲಿ ಆ, ಎರಡು, ಈ ಕಡೊಂದು ಲಿಂಗ, ಈ ಕಡೊಂದು ಲಿಂಗಗಳಿವೆ. ತ್ರಿಕೂಟ ದೇವಾಲಯ ಇದು. ಇದಕ್ಕೆ ಭೋಗಲಿಂಗೇಶ್ವರ ದೇವಾಲಯ ಅಂತ ಕರೀತಾರೆ. ಭೋಗಲಿಂಗೇಶ್ವರ ದೇವಾಲಯದ ಗರ್ಭಗುಡಿ ಒಳಗೆ ಬಂದ್ರೆ ಇಲ್ಲಿ ಒಳಗಡೆ ಇರುವಂತ ಭಗವಂತನನ್ನ ನಾವು ಆರಾಧನೆಯನ್ನ, ಭಗವಂತನನ್ನ ನಾವು ಆ, ದರ್ಶನವನ್ನ ಪಡೆದುಕೊಂಡು ಹೋಗ್ಬೋದು. ಮೂಲ ಗರ್ಭಗುಡಿ ಅದು. ಮೂಲ ಗರ್ಭಗುಡಿಯಲ್ಲಿ ಆ ಭೋಗಲಿಂಗೇಶ್ವರ ದೇವಾಲಯ. ಭೋಗಲಿಂಗೇಶ್ವರ ದೇವಾಲಯ ಹೇಗಿದೆ ಅಂತಂದ್ರೆ, ನಾವು ಕಾಶಿ ವಿಶ್ವನಾಥನ ದರ್ಶನ ಪಡೆದಷ್ಟೇ ನಮಗೆ ಪುಣ್ಯ ಪ್ರಾಪ್ತಿ ಆಗ್ತದೆ. ಯಾಕಂತಂದ್ರೆ ಆ, ಕೆಳಗೆ ಹಂತದಲ್ಲಿ ಪೀಠದಲ್ಲಿದೆ. ಪೀಠದ ಮೇಲೆ ಆ ವಿಶ್ವನಾಥನ ಯಾರು ಭೋಗಲಿಂಗೇಶ್ವರ ದೇವಾಲಯ. ಭಗವಂತನ ಹೆಸರು ಬಹಳ, ಈಶ್ವರ, ಆ ಮಹೇಶ್ವರ, ಆ, ಭೋಗಲಿಂಗೇಶ್ವರ, ಹೀಗೆ ಅನೇಕ ಭಗವಂತನ ಹೆಸರುಗಳು ಬ- ನಮ್ಮ ದೇಶ ಜಗತ್ತಿನಾದ್ಯಂತ ಭಗವಂತನ ನಾಮಸ್ಮರಣೆ ನಡೀತದೆ. ಅದರಲ್ಲಿ ಭಾರತ, ಭಾರತದಲ್ಲಿ ಅದರಲ್ಲಿ ಕರ್ನಾಟಕದಲ್ಲಿ ಆ, ಶಿವನ ಆ, ಅವತಾರಗಳು ಅನೇಕ ಪೌರಾಣಿಕ ಹಿನ್ನೆಲೆ ಇದೆ ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ. ಹೀಗೆ ಶಿವನ ಆ, ಭೋಗಲಿಂಗೇಶ್ವರ ದರ್ಶನ ಮು- ಮುಖ್ಯ ಗರ್ಭಗುಡಿಯಲ್ಲಿ ಬಹಳ ಸುವ್ಯವಸ್ಥಿತಿಯಿಂದ ಕ- ಒಳ್ಳೆ ಒಳ್ಳೆ ಚೆನ್ನಾಗಿ ಪೇಂಟ್ ಹಚ್ಚಿ ಒಂದಿಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಪೇಂಟ್ ಅಂತೂ ಹಚ್ಚಬಾರ್ದು, ಬಟ್ ಸಂರಕ್ಷಣೆಯನ್ನ ಮಾಡಿದಾರಲ್ಲ, ಅದಕ್ಕೋಸ್ಕರವಾಗಿ ಗ್ರಾಮಸ್ಥರಿಗೆ, ಕಮಿಟಿಯವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಗರ್ಭಗುಡಿಯ ಆ, ಒಳಗಡೆ ಬಂದಾಗ, ಹೊರಗಡೆ ನಾವು ಈ ಗರ್ಭಗುಡಿಯನ್ನ ದಾಟಿ ಬಂದಾಗ ಈ ಕಡೆ ಇಲ್ಲಿ ಗಜಲಕ್ಷ್ಮಿ ಇದೆ. ಈ ದ್ವಾರ ಪಟ್ಟಿಕೆಯಲ್ಲಿ ಗಜಲಕ್ಷ್ಮಿ ಇದೆ. ಹೂವಿನ ಚಿತ್ರಗಳು ನಾವು ನೋಡ್ಬೋದು. ಹೂವಿನ ಚಿತ್ರಗಳು, ಹೂವ ಹೂವದ ಚಿತ್ರಗಳು, ಆ ಕಲಾಕೃತಿಗಳು. ಆ, ಈ ಈ ಗ- ದ್ವಾರಪಟ್ಟಿಗೆ ಎಡಬಲಗಳಲ್ಲಿ ದ್ವಾರಪಟ್ಟಿಕೆ ಎಡಬಲಗಳಲ್ಲಿ ಆ ಎಷ್ಟು ಸುಂದರವಾದಂತ ಕೆತ್ತನೆ ಇದು. ಚಾಲುಕ್ಯರ ಶೈಲಿಯಲ್ಲಿರುವಂತ ಒಂದು ಕೆತ್ತನೆ ಗಜಲಕ್ಷ್ಮಿ. ಈಶ್ವರರ ಗುಡಿ ಇರಬಹುದು, ಮತ್ತೊಂದು ಗುಡಿ ಇರಬಹುದು. ನಮ್ಮ ಪ್ರಾಚೀನ ಕಲಾ ಆ, ವೈಶಿಷ್ಟ್ಯತೆ ಏನಂದ್ರೆ ನಮ್ಮಲ್ಲಿ ಗ ಗಜಲಕ್ಷ್ಮಿ ದ್ವಾರಪಟ್ಟಿಕೆಯಲ್ಲಿ, ಗರ್ಭಗುಡಿಯ ದ್ವಾರಪಟ್ಟಿಕೆಯಲ್ಲಿ ಗಜಲಕ್ಷ್ಮಿ ಇರುವುದು ಬಹುತೇಕ ಎಲ್ಲ ಕಡೆ. ಇದು ಕಲ್ಯಾಣ ಚಾಲುಕ್ಯರ ಶೈಲಿ. ಇಲ್ಲಿ ಗಣೇಶನ ವಿಗ್ರಹವನ್ನ ಆ, ಒಂದು ಸಣ್ಣದಾದಂತ ಚಿಕ್ಕದಾದಂತ ಶಿಲ್ಪವನ್ನ ಅಳವಡಿಸಿದ್ದಾರೆ. ಇದು ರಾಷ್ಟ್ರಕೂಟರ ಶೈಲಿಯಲ್ಲಿರುವಂತ. ಮತ್ತೆ ಆ ಒಂದು ಹೆಂಗಿದೆ ಅಂದ್ರೆ ಒಂದು ಒಂದು ಚಾಲುಕ್ಯರ ಚಾಲುಕ್ಯರು ರಾಷ್ಟ್ರಕೂಟರು ಆದ ಹೀಗೆ ಒಬ್ಬರ ನಂತರ ಒಬ್ಬರು ಅಧಿಕಾರಕ್ಕೆ ಬರ್ತಾರೆ. ಈ ರಾಷ್ಟ್ರಕೂಟರಾದ ಬಳಿಕ ಚಾಲುಕ್ಯರ ಅಧಿಕಾರಕ್ಕೆ ಬರ್ತಾರೆ. ರಾಷ್ಟ್ರಕೂಟರು ಚಾಲುಕ್ಯರು ನಮ್ಮ ಜಿಲ್ಲೆಯನ್ನ ಆಳಿದ್ದಾರೆ. ಅಂದ್ರೆ ಬಸವ ಕಲ್ಯಾಣದಲ್ಲಿ ಕಲ್ಯಾಣ ಚಾಲುಕ್ಯರು, ಅದಕ್ಕಿಂತಲೂ ಪೂರ್ವದಲ್ಲಿ ರಾಷ್ಟ್ರಕೂಟರು ಮಾನ್ಯಖೇಟ, ಮಳಖೇಡ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕು. ಹೀಗೆ ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಖೇಟ, ಅನತಿ ದೂರದಲ್ಲಿ ಮಾನ್ಯಖೇಟ ಇರುವುದರಿಂದ ಹೀಗಾಗಿ ರಾಷ್ಟ್ರಕೂಟರು ಮತ್ತು ಕಲ್ಯಾಣ ಚಾಲುಕ್ಯರ ಶೈಲಿಯನ್ನು ಒಳಗೊಂಡಂತ ಒಂದು ವಾಸ್ತುಶಿಲ್ಪ ಇರುವಂತ ನಾವು ಈ ಈ ಗುಡಿಯನ್ನ ನೋಡಬಹುದು. ಮೇಲ್ಗಡೆ ಹೂವಿನ ಆಕೃತಿಯನ್ನ ನಾವು ನೋಡಬಹುದು. ಚಿತ್ರಣವನ್ನು ಹೂವು, ಕಮಲದ ಹೂವದ ಆ ಒಂದು ಒಂದು ಮೊಗೆಯ ರೂಪದಲ್ಲಿ ಹೇಗೆ ಕಲಾತ್ಮಕವಾಗಿ ಚಿತ್ರಿಸಿದ್ದಾರೆ ಕಲಾವಿದರು ಅಂತನ್ನುವಂಥದ್ದು ನಾವು ನೋಡಬಹುದು. ಬಹುತೇಕ ನಾವು ಎಲ್ಲ ಕಡೆ ನೋಡಿದಾಗ ಈ ರೀತಿಯಾದಂಥ ವಾಸ್ತುಶಿಲ್ಪವನ್ನ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಇಂಥ ದೇವಾಲಯಗಳು ಅದ್ಭುತವಾಗಿ ಕಂಡು ಬರುತ್ತದೆ. ಬೋಳೆವಾಡ ಗ್ರಾಮದಲ್ಲಿ ಸಹಿತ ಭೋಗಲಿಂಗೇಶ್ವರ ದೇವಾಲಯದಲ್ಲಿ ಅದ್ಭುತವಾದಂತ ಕಲಾತ್ಮಕ ದೇಗುಲ ಇದೆ ಇದೆ. ಇದು ಏನ್ ತೋರ್ಸ್ಕೊಡುತ್ತೆ ಅಂದ್ರೆ ಆಗಿನ ಕಾಲದಲ್ಲಿ ಅಧ್ಯಾತ್ಮ ಉಳ್ಳ ಅಧ್ಯಾತ್ಮ ಶಕ್ತಿ ಹೆಚ್ಚಿಗಿತ್ತು. ಈ ನಾಡಿನ ಜನ ಅನೇಕ ದೇವಾಲಯಕ್ಕೆ ದೇವಾಲಯಗಳನ್ನ ನಿರ್ಮಿಸಿದ್ದಾರೆ. ಬಹಳ ಈ ಕಲ್ಲುಗಳನ್ನು ಈ ಬೇರೆ ಕಡೆಯಿಂದ ತರಿಸಿದಂತ ಕಲ್ಲುಗಳು ಇವು, ಇಲ್ಲಿ ನಮ್ಮ ಭಾಗದಲ್ಲಿರುವಂತ ಕಲ್ಲುಗಳಲ್ಲ, ಬ್ಲ್ಯಾಕ್ ಸ್ಟೋನ್ ಅಂತ ಕರೀತಾರೆ. ಇದಕ್ಕೆ ಬ್ಲ್ಯಾಕ್ ಸ್ಟೋನ್ ಅನ್ನ ಬಹಳ ದೂರದಿಂದ ಕರೆ ತರಿಸಿ ಅಷ್ಟು ಆ, ಸ್ತಂಭಗಳನ್ನ ಎತ್ತಲಿಕ್ಕೆ ಆಗೋದಿಲ್ಲ ಈಗಿನ ಕಾಲ, ಕ್ರೇನ್ ಮುಖಾಂತರ ಎತ್ತಬೇಕು. ಆಗಿನ ಕಾಲದಲ್ಲಿ ಕಾರ್ಮಿಕರಂದ್ರೆ ಕಟ್ಟುವಂತ ಶಿಲ್ಪಕಾರರು ಅಲ್ಲಿನ ಜನರೇ ಇದನ್ನ ಎತ್ತಿ ಈ ರೀತಿಯಾಗಿ ಆ, ಕಟ್ಟಿಸಿದ್ದಾರೆ ಅಂತನ್ನುವಂಥದ್ದು ನಾವು ನೋಡ್ಬೋದು. ಇನ್ನ ಮಧ್ಯ ಮಂಟಪದ ನಂತರ ನಾವು ಬಂದಾಗ ಸಭಾ ಮಂಟಪಕ್ಕೆ ನಾವು ಎಂಟ್ರಿ ಮಾಡಿದಾಗ ಸಭಾ ಮಂಟಪದಲ್ಲಿ ಇಲ್ಲೊಂದು ಚಿತ್ರ ಬಹಳ ಅದ್ಭುತವಾದಂತ ಚಿತ್ರಣವನ್ನು ನಾವು ನೋಡಬಹುದು. ಇಲ್ಲಿ ಶಿವನ ನೃತ್ಯವನ್ನ ನಡೀತಾ ಇದೆ. ಅಂದ್ರೆ ಶಿವನು ಆ ನಾಟ್ಯ ಪ್ರವೀಣನು, ಶ್ರೀ ಶಿವನ ಬಹುಶಃ ಕಲಾವಿದ ಶಿವನು ಸಹಿತ ಬಹಳ ನಾ ನಾಟ್ಯದಲ್ಲಿ ಅಂದ್ರೆ ಭಗವಂತ ಯಾವಾಗಲೂ ಆ ನಟರಾಜ ಅಂತ ಕರೀತಾರೆ ಶಿವನಿಗೆ. ಆ ನಟರಾಜನಲ್ಲಿ ಡೋಲು ಬಾರಿಸುವವರಿದ್ದಾರೆ. ಬಹಳ ಮೈಮರೆತು ಆ ಆ ಕಲಾವಿದರು, ಆ ದೇವಾನುದೇವತೆಗಳು ಶಿವನ ಶಿವನೇ ಸ್ವತಃ ಭಗವಂತನೇ ನೃತ್ಯದಲ್ಲಿ ತೊಡಗಿದಾಗ ಉಳಿದಂತ ದೇವರುಗಳು, ಉಳಿದಂತ ಕಲಾವಿದರು ಅಂದಿನ ಸಂದರ್ಭದಲ್ಲಿ ಡೋಲು ಕೊಳಲು ಎಲ್ಲವನ್ನ ಬಾರಿಸ್ತಾ ಭಗವಂತನ ನೃತ್ಯದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ ಅಂತನ್ನುವಂಥದ್ದು. ಈ ಶಿಲ್ಪವನ್ನ ನೋಡಿದ್ರೆ ದ್ವಾರಪಾಲಕ ದ್ವಾರಪಟ್ಟಿಗೆಗಳು ಚಾಮರವನ್ನ ಹಿಡಿದಂತ ದ್ವಾರ, ಭಗವಂತನಿಗೆ ಭಗವಂತನ ದರ್ಶನ ಮಾಡೋದಕ್ಕಿಂತ ಮುಂಚೆ ಈ ದ್ವಾರಪಾಲಕರು ಯಾವಾಗಲೂ ಎಲ್ಲ ದೇವಾಲಯಗಳಲ್ಲಿ ನಾವು ನೋಡಬಹುದು. ಇಲ್ಲಿನ ದ್ವಾರಪಾಲಕರ ವೈಶಿಷ್ಟ್ಯತೆ ಏನಂತಂದ್ರೆ ಕಿರೀಟ ಇದೆ, ಆಮೇಲೆ ಕೆಳಗೆ ಒಂದು ಚಾಮರ ಹಿಡ್ಕೊಂಡು, ಅಂದ್ರೆ ಭಗವಂತನಿಗೆ ಚಾಮರ ಬೀಸುವಂಥದ್ದು, ಅಂದ್ರೆ ಅವರಿಗೆ ಗಾಳಿ ಹೊಡೆಯುವಂಥದ್ದು, ಆ ರೀತಿಯಾದಂತ ನಾವು ನೋಡಬಹುದು. ಇಲ್ಲಿ ಎಂತಹ ವೈಶಿಷ್ಟ್ಯಪೂರ್ಣವಾದಂತ ಒಂದು ಇದೆ ಕಂಬ, ಎಷ್ಟು ಆಕರ್ಷಣೀಯವಾದಂತ ಕಂಬ ಇದೆ ಅಂತಂದ್ರೆ ಒಂದು ಪಟ್ಟಿಕೆ ಇನ್ನೊಂದು ಪಟ್ಟಿಕೆ ಜೋಡಿಸಿದ್ದಾರೆ ನೋಡ್ರಿ. ಇದು ಎಷ್ಟು ಕಟ್ಟಿಗೆಯಲ್ಲಿ ಮಾಡ್ಲಿಕ್ಕಾಗಲಾರದಂಥದ್ದು, ಮೇಣದ ಮೇಣದಲ್ಲಿ ತಯಾರು ಮಾಡದಂತೆ ಆ ರೀತಿ ಕಲ್ಲಿನಲ್ಲಿ ಇಷ್ಟು ಅದ್ಭುತವಾದಂತ ಮತ್ತೆ ನೃತ್ಯದಲ್ಲಿ ಪಾಲ್ಗೊಂಡಂಥದ್ದು ನೋಡ್ಬೋದು. ಮತ್ತೆ ಈ ರೀತಿಯಾದಂಥ ಕಲಾತ್ಮಕವಾದಂಥ ಚಿತ್ರಣವನ್ನ ಬಹುಶಃ ಕಲ್ಯಾಣ ಕರ್ನಾಟಕದ ಬಹುತೇಕ ದೇವಾಲಯಗಳು ಬಹಳ ವೈಶಿಷ್ಟ್ಯಪೂರ್ಣವಾದಂತ ಇಂಥ ದೇವಾಲಯಗಳು ಚಾಲುಕ್ಯರ ಶೈಲಿ ಮತ್ತು ರಾಷ್ಟ್ರಕೂಟರು, ಆ, ಮೊದಲು ರಾಷ್ಟ್ರಕೂಟರು ಆಮೇಲೆ ಕಲ್ಯಾಣ ಚಾಲುಕ್ಯರು ಈ ರೀತಿಯಾದಂತಹ ದೇವಾಲಯವನ್ನ ನಿರ್ಮಾಣ ಮಾಡಿದ್ದಾರೆ. ಈ ಕಡೆ ಬಂದಾಗ ಈ ಕಡೆ ಬಂದಾಗ ದೇವಾನುದೇವತೆಗಳ ಚಿತ್ರಣವನ್ನ ನಾವು ನೋಡಬಹುದು. ಬಹುಶಃ ಇಲ್ಲಿ ಆ ಭಗವಂತನ ಅವತಾರವನ್ನ ಇಲ್ಲಿ ಅಂದ್ರೆ ಪಾರ್ವತಿಯ ಅವತಾರವನ್ನ ನಾವು ನೋಡಬಹುದು. ಇಲ್ಲಿ ಶಿವನು ಆ ಶಿವನ ಪಾರ್ವತಿಯನ್ನು ತೊಡೆ ಮೇಲೆ ಕೂಡಿಸಿಕೊಂಡು ಬಂದ ಕುಂತಂತ ಒಂದು ಶಿವನ ಚಿತ್ರಣವನ್ನ ಶಿಲ್ಪವನ್ನ ನಾವು ನೋಡಬಹುದು. ಈ ಕಡೆ ಇನ್ನೊಂದು ಈ ದೇವಾಲಯ ತ್ರಿಕೂಟ ಅಂತ ನಾವು ಕರೆದೀವಿ. ತ್ರಿಕೂಟ ದೇವಾಲಯ ಅಂದ್ರೆ ಮೂರು ದೇವ ಮೂರು ಲಿಂಗಗಳಿರುವಂತ, ಇದು ಸಾಧಾರಣವಾದಂತ ಲಿಂಗ. ಮತ್ತೆ ಇಲ್ಲಿಯೂ ಸಹಿತ ಒಂದಿಷ್ಟು ಆ ಚಿತ್ರಣವನ್ನ ಜೋಡಿಸಿದ್ದಾರೆ. ಗಜಲಕ್ಷ್ಮಿ ಇರಬೇಕಾಗಿತ್ತು, ಮತ್ತೇನಾಗ್ಯದ ಗೊತ್ತಿಲ್ಲ. ಬಟ್ ಪಟ್ಟಿಕೆಗಳನ್ನ ಸಾಧಾರಣವಾದಂತ ಪಟ್ಟಿಕೆಗಳು ಇಲ್ಲಿ ದ್ವಾರ ಪಟ್ಟಿಕೆಗಳು. ಇದು ಸಭಾ ಮಂಟಪ, ಇದು ಒಂದು ಸಭಾ ಮಂಟಪ. ಇಲ್ಲಿ ಈ ಎರಡು ಈ ಕಂಬಗಳು ಆ ಒಂದಿಷ್ಟು ಅಲಂಕಾರಿಕವಾದರೂ ಸಹಿತ, ಅಂದ್ರೆ ಬೇರೆ ಕಡೆ ನೋಡಿದ್ರೆ ಇದಕ್ಕಿಂತ ಅಲಂಕಾರಿಕವಾದಂತ ಸ್ತಂಭಗಳು ಸಿಕ್ಕವು. ದ್ವಾರ ಪಟ್ಟಿಕೆಗಳು ಅಲಂಕಾರ ಆದ್ರೆ ಸ್ತಂಭಗಳು ಸಾಧಾರಣವಾದಂತ ಕಂಬಗಳಿವೆ. ಇಲ್ಲಿ ಇಲ್ಲೊಂದು ಆ ಗರ್ಭಗುಡಿ ಇದೆ. ಈ ಗರ್ಭಗುಡಿ ಇಲ್ಲಿಯೂ ಸಹಿತ ಒಂದು ಸಾಧಾರಣವಾದಂತ ಕಂಬಗಳಿವೆ. ತ್ರಿಕೂಟ ದೇವಾಲಯ ಅಂತ ನಾವು ಕರಿತೀವಿ. ಇಲ್ಲಿ ಸಪ್ತಮಾತೃಕೆಯ ಇದು ನವಮಾತೃಕೆಯರು ಅಂದ್ರೆ ನವಮಾತೃಕೆ ಒಂಬತ್ತು ಮಾತೃಕೆಯರು ನಾವು ನೋಡಬಹುದು. ಇಲ್ಲಿ ದೇವಾನು ದೇವತೆಗಳ ಚಿತ್ರಣವನ್ನ ಒಂದೇ ಕಲ್ಲಿನಲ್ಲಿ ಆ ಒಂಬತ್ತು ಆ ದೇವತೆಗಳನ್ನ ನಾವು ನೋಡಬಹುದು. ಈ ಕಡೆ ನೋಡಿದ್ರೆ ಹತ್ರ ಭಗವಂತ ಇಲ್ಲಿ ಗಣೇಶ ಇದ್ದಾನೆ ಮತ್ತು ದೇವರುಗಳಿದ್ದಾರೆ. ಒಂಬತ್ತು ಆ ದೇವರುಗಳನ್ನ ಕುರಿತು ಇಲ್ಲಿವೆ. ಮತ್ತೆ ಇಲ್ಲಿ ನೋಡಿದ್ರೆ ಒಂದು ಶಿವನ ಅವತಾರ ಆದಂತದ್ದು ಒಂದು ನಾವು ನೋಡಬಹುದು, ಶಿಲ್ಪವನ್ನು ನೋಡಬಹುದು. ಈ ರೀತಿಯಾದಂತ ಒಂದು ದೇವಾಲಯದ ಪರಿಸರದಲ್ಲಿ ಈ ಗ್ರಾಮದಲ್ಲಿ ನೋಡಿದ್ರೆ ನನಗನ್ಸದ ಮಟ್ಟಿಗೆ ಹಳೆಯ ಒಂದು ಊರಿನಲ್ಲಿ ಇದು ನಂದಿ. ಯಾವಾಗಲೂ ಭಗವಂತ ಶಿವನ ಗುಡಿ ಮುಂದೆ ನಂದಿ, ಶಿವನ ವಾಹನ ಏನಂದ್ರೆ ಶಿವನ ವಾಹನ ನಂದಿ. ಈ ನಂದಿ ಆ ಇದಕ್ಕಿಂತಲೂ ಎತ್ತರವಾದಂತ ನಂದಿ ಇರಬಹುದಾಗಿತ್ತು, ಬಹುಶಃ ಸಣ್ಣದಾದಂತ ನಂದಿ ನಂತರದ ಜೋಡಣೆ ಮಾಡಿದ್ದಾರೆ. ಮೊದಲು ನಂದಿ ಇದ್ದಿರಬಹುದು ಇಲ್ಲಿ, ಯಾಕಂದ್ರೆ ಕೆಲವು ಶಿಲ್ಪಗಳು ಹಾ ಹೊರಗಡೆ ಇರ್ಬೋದು, ಅದು ವಿಘ್ನ ಆಗಿರ್ಬೇಕು, ಬಹುಶಃ ಹೊರಗಡೆ ಇಟ್ಟಿರ್ತಾರೆ. ಈ ರೀತಿಯಾದಂತಹ ಕಲಾತ್ಮಕವಾದಂತಹ ದೇವಾಲಯ. ಮತ್ತೆ ನಾವು ಇಲ್ಲಿ ಬಂದಾಗ ಕಂಬಗಳನ್ನ ನಾವು ನೋಡುವುದು. ಈ ಕಡೆ.